Horihabbaದ ಇತಿಹಾಸದಲ್ಲೇ ಡೈನಮಿಕ್ ಸ್ಟಾರ್ ಎಂದು ಹೆಸರುವಾಸಿಯಾದಂತಹ ಮೇಳಗಟ್ಟಿ ದುರ್ಯೋಧನ. ನಾವು ಮೇಳಗಟ್ಟಿ ದುರ್ಯೋಧನ ಹೋರಿ ಅಂತ ಇದೇವ್ರಿ. ಈ ಹೋರಿ ಬಗ್ಗೆ ಸ್ವಲ್ಪ ಅವರು ಹೇಳ್ತಾರ, ಕೇಳ್ರಿ. ಅಣ್ಣ, ಈ ಹೋರಿ ನೀವ್ ಹೆಂಗ್ ತಂದ್ರಿ?
ಈ ಹೋರಿ ಅಣ್ಣ, ಇದು ಮನೆಯಿಂದ ಹೋರಿ.
ಮನೆ ಹುಟ್ಟಿದ್ದ?
ಮನ್ಯಾಗ ಹೋಗ್ತಿದ್ವಿ ರೀ. ನಾವು ಸುಮಾರು ಹಬ್ಬ ಮಾಡಿ ಸಣ್ಣದಾಗಿರ್ತಾನ ಹಬ್ಬ ಮಾಡ್ಕೊಂತ ಬಂದೇವಿ. ಸಣ್ಣದಾಗಿರ್ತಾನ ನಾವು ಫಸ್ಟ್ ಹಬ್ಬ ಮಾಡೋದೇ ದೇವಗಿರಿ ಅಂತೇಳಿ.
ಮೊದಲನೇ ಹಬ್ಬ ದೇವಗಿರಿ ಅಣ್ಣ.
ಫಸ್ಟ್ ನಮ್ ಪ್ರಥಮ ಹಬ್ಬ ಈ ಹೋರಿದು ದೇವಗಿರಿ ಅಣ್ಣ. ದೇವಗಿರಿ ಹಬ್ಬ ಮಾಡಿ ನಾವು ನೆಕ್ಸ್ಟ್ ದೇಸೂರ್ ಹಬ್ಬ ಮಾಡ್ತೀವಿ. ದೇಸೂರ್ ಹಬ್ಬ ಮಾಡಿ ಆಮ್ಯಾಕ ಇದ ಚಲೋ ಹಬ್ಬ ಮಾಡಕತ್ತಿದ ಮಗ ನಾವು ಫಸ್ಟ್ ಹತ್ತಿ ಮಲ್ಲೂರ್ ಹಾಕಿದ್ವಿ. ಅಲ್ಲೇ ಇಲ್ಲಿ ಹೊಂಬಾಡಿ ಮಲ್ಲೂರ್ ಅಂತೇಳಿ ಆ ಹಬ್ಬಕ್ಕೆ ಹಾಕಿದ್ವಿ. ಅಲ್ಲಿಂದ ಚಲೋ ಮಾಡಕತ್ತ ಅಲ್ಲೇ ಬಕ್ಕ ಹೋರಿಯಿಂದ ಬಿಟ್ವಿ. ಆಮ್ಯಾಕ ನೆಕ್ಸ್ಟ್ ಮತ್ತೆ ಹಾವೇರಿ ಹಬ್ಬಕ್ಕೆ ಅಲ್ಲಿ ನಂಬರ್ ತಗೊಂಡಿದ್ವಿ ನಾವು. ಅಲ್ಲಿ ನಮ್ ಫಸ್ಟ್ ನಂಬರ್ ತಗೊಂಡಿದ್ದೆ ನಾವು ಹಾವೇರಿ ಹಬ್ಬದಾಗ.
ಮೊದಲನೇ ಪ್ರೈಸ್ ಅಣ್ಣ ಹಾವೇರಿ ಒಳಗೆ.
ಹಾವೇರಿ ಒಳಗ ತಗೊಂಡಿದ್ದು. ಆಮ್ಯಾಕ ನೆಕ್ಸ್ಟ್ ನಾವು ನಮ್ಮ ಮೂಡೆಲ್ಲಾರು ಚಟ್ ಏರ್ಸನ್ ಅಂದ್ವಿ. ಹಂಗ ಚಟ್ ರೂಢ ಮಾಡಿ ನಾವು ಫಸ್ಟ್ ಮತ್ತೆ ಮಲ್ಲೂರ್ ಹಬ್ಬಕ್ಕೆ ಹಾಕಿದ್ವಿ. ಮಲ್ಲೂರ್ ಹಬ್ಬಕ್ಕೆ ಹಾಕಿದ್ವಿ, ಅಲ್ಲಿ ಟಾಪ್ ಹಬ್ಬ ಮಾಡ್ತೇವೆ. ಆಮ್ಯಾಕ ನಾವು ಮತ್ತೆ ಇಲ್ಲೇ ವರ್ದಿ ಅಂತೇಳಿ ಹಬ್ಬ ಮಾಡಿದ್ವಿ. ಆ ಹಬ್ಬದಾಗ ಪಿ ಪಿ ಏರ್ಸಿದ್ವಿ. ಅಲ್ಲಿ ಚಲೋ ಹಬ್ಬ ಮಾಡ್ತಾ ಅಲ್ಲಿಂದ ನೆಕ್ಸ್ಟ್ ನಾವು ನಂಬರ್ ತಗೊಂಡಿದ್ದ ನೆಕ್ಸ್ಟ್ ಮತ್ತೆ ಕಲ್ವಾಳ ಹಬ್ಬದಾಗ. ಕಲ್ವಾಳ ಹಬ್ಬದಾಗ ನಮ್ದು ಅಲ್ಲಿ ಎಲ್ಲಾರ ಮನಸ್ಸು ಗೆದ್ದ ಅಲ್ಲಿ ಪ್ರಥಮ ಬಹುಮಾನ ಇದೆ, ಬಂಪರ್ ಬಹುಮಾನ ಮಾಡ್ತಾನೆ.
ಬಂಪರ್ ಮಾಡ್ತಾನೆ.
ಬಂಪರ್ ಮಾಡ್ತಾ ಅಲ್ಲಿಂದ ನಾವು ಸ್ಟಾರ್ಟ್ ಮತ್ತೆ ಸುಮಾರು ಹಬ್ಬನ ಮಾಡಿದ್ವಿ. ಅಲ್ಲಿ ಎಲ್ಲಿ ಹೋದ್ರು ಬಂಪರ್ ಬಿಟ್ರೆ ನಮ್ದು ಒಂದೇ ಹಬ್ಬನ ಆಗೈತಿ.
ಈಗ ಅತಿ ಹೆಚ್ಚು ಅಭಿಮಾನಿಗಳು
ಬಾಳ ಹಬ್ಬ. ಈಗ ಹೋರಿ ಹಬ್ಬದಾಗ ನಾವು trending ಒಳಗದೇವಿ. ಮತ್ತೆ ಕಾಂಪಿಟೇಷನ್ ಕೊಡ್ತೀವಿ. ಯಾವ ಹೋರಿ ಅಂದ್ರೆ ಆ ಹೋರಿ ಕಾಂಪಿಟೇಷನ್ ನಾವು ಕೊಡಾಕ್ತೀವಿ.
ಮೇಳಗಟ್ಟಿ ದುರ್ಯೋಧನ ಅಷ್ಟು
ಅಷ್ಟು ಕಾಂಪಿಟೇಷನ್ ಐತಿ. ಎಲ್ಲ ತಮಿಳ್ನಾಡು ಹಬ್ಬನ ಮಾಡಿ ಬಂದೈತಣ್ಣ. ತಮಿಳ್ನಾಡಾಗ ಟಾಪ್ ಹಬ್ಬ ಮಾಡಿ ಬಂದೈತೆ. ಅಲ್ಲಿ ಎಲ್ಲಾರು
ಈಗ ಮೊನ್ನೆ ನಡೆದಂತ ಹಬ್ಬಕ್ಕೆ ಹೋಗಿತ್ತಣ್ಣ ಇದು ತಮಿಳ್ನಾಡು.
ತಮಿಳ್ನಾಡು ಹಬ್ಬಕ್ಕೆ ಹೋಗೈತಿ. ದಾಸಂಪುರಂ ಹಬ್ಬಕ್ಕೆ ಹೋಗಿ ಅಲ್ಲಿ ಚಲೋ ಹಬ್ಬ ಮಾಡೈತಿ. ಅತಿ ಹೆಚ್ಚು ಪಿಪಿ ಹೋದೈತೆ ಅಲ್ಲಿ.
ಅಲ್ಲ ಅಣ್ಣ?
ತಮಿಳ್ನಾಡಾಗ ಅತಿ ಹೆಚ್ಚು ಪಿಪಿ.
ಆದ್ರೆ ಈ ಹೋರಿ ನೀವು ಬಂದಿದ್ದಕ್ಕೆ ನಿಮ್ಗೆ ಅತಿಯಾದ ಖುಷಿ?
ಏ ಬಾಳ ಖುಷಿ. ನಾವು ಅಭಿಮಾನಿನ ಇದೆ, ನಮ್ಮ ಮನಿದೇ ಇದ್ದಂಗಿದೆ. ನಾವು ಅಣ್ಣ ತಮ್ಮ ಎಲ್ಲಾರು ಒಂದ ನಾವ್ ಎಲ್ಲಾರು.
ಅಂದ್ರ ನಮ್ಮ ಆಸೆ ಏನ್ ಗೊತ್ತಣ್ಣ, horihabba ಉಳಿಬೇಕಣ್ಣ, horihabba
ನಾವು ಅವ್ರ horihabba ಬೆಳೆಸ್ಬೇಕಂದ್ರೆ ನಾವೆಲ್ಲಾರು ಒಟ್ ನಮ್ಮ ಮನಿದ್ ಇದ್ದಂಗ ಇದೆ. ಮತ್ತ್ ನಮ್ಮ ಮನಿದ.
ಈಗ ಏನಾಗ್ಬಿಡುತ್ತೆ ಅಂದ್ರೆ ನಾವು horihabbaದಾಗ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದೈತಣ್ಣ.
ಯಾವ್ದೇ ರೀತಿ ಫಿಕ್ಸಿಂಗ್ ಮಾಡ್ಕೊಳ್ಳಲ್ಲ ಅಣ್ಣ. ನಿಯತ್ತಿನ ಹಬ್ಬ. ನಮ್ಗೆ ಏನೋ ಕೊಟ್ರೆ ನಾವು ನಿಯತ್ತಿನ ತರ್ತೀವಿ. ಯಾವ ಹಬ್ಬದಾಗ ಫಿಕ್ಸಿಂಗ್ ಎಲ್ಲ ಮಾಡತ್ತಾರ, ನಾವ್ ಯಾವ ಹಬ್ಬದಾಗ ಫಿಕ್ಸಿಂಗ್ ಇಲ್ಲ ಏನಿಲ್ಲ. ನಮ್ಮ ಊರಿಗೆ ಏನ್ ಹೋಗಿರ್ತೈತಿ ನಮ್ಗೆ ಆ ಹಬ್ಬ ಬಹುಮಾನ ಕೊಡಿ ಅಂದ್ರ ಅಲ್ಲಿ ಅಭಿಮಾನಿಗಳು ಹೇಳ್ತಾರ, ಈ ದುರ್ಯೋಧನ ಹೋರಿ ಅಂದ್ರ ಈ ತರ ಹೋಗೈತಿ, ಇದಕ್ಕೆ ಇದ ಬಹುಮಾನ ಆಕತಿ ಅಂತಂದ್ರೆ ಹೇಳ್ತಾರ. ಎಲ್ಲಾರ ಮನಸ್ಸಂತ್ರ ಗೆದ್ದೈತಿ.
ಒಳ್ಳೆ ಈಗ ನೀವು ಬಂದಿಲ್ಲ ಅಂತ ಒಳ್ಳೆ ಹೆಸರು ಮಾಡಿದ.
ಬಾಳ ನಾವ್ ನೋಡಿದಾಗಿಂದ ಹೆಸರು, ನಾವ್ ನೋಡಿದಾಗ ಹಬ್ಬಕ್ಕಿಂತ ಈ ಹಬ್ಬಕ್ಕಂದ್ರ ಬಾಳ ಅಂದ್ರ ಬಾಳ ಹೆಸರಾಗೈತಿ.
ಒಳ್ಳೆ ಹೆಸರು ತಂದು.
ಬಾಳ ಹೆಸರು ಅಂದ್ರೆ ಬಾಳ ಹೆಸರು.
ಅಣ್ಣ, ಹಾವೇರಿ ಜಿಲ್ಲಾದಾಗ ಮೇಳಗಟ್ಟಿ ದುರ್ಯೋಧನ ಅಂದ್ರೆ ಒಂದು ಫೇಮಸ್ ಆದ.
Famous, full famous. ನೀ ಹಾವೇರಿ ಜಿಲ್ಲಾದಾಗ ಅಂತ ತಮಿಳ್ನಾಡ ಎಲ್ಲಿ ಹೋದ್ರು ನಮ್ದು ಹೋರಿ ಫೇಮಸ್. ಮೇಳಗಟ್ಟಿ ಅನ್ನಲ್ಲ, ದುರ್ಯೋಧನ ಅಂದ್ರೆ ಆಮೇಲೆ ಮೇಳಗಟ್ಟಿ ಅಂತಾರ. ಫಸ್ಟ್ ಯಾವ್ರು ಮೇಳಗಟ್ಟಿ ಅನ್ನಲ್ಲ, ದುರ್ಯೋಧನ ಊರಿ ಅಂದ್ರೆ ಮೇಳಗಟ್ಟಿ ಅಂತ.
ಅಂದ್ರ ಈಗ ಹೇಳ್ಬೇಕು, ಆಕ್ಚುಲಿ ಹೇಳ್ಬೇಕಂದ್ರ ಈ ಹೋರಿ ಅಂತನ ಆದಷ್ಟು ಬೆಳೆದಾರ ಅದರಣ, ಈ ಹೋರಿ ಅಂತನ ಹೆಸರು ಬಂದದ.
ಹೌದೌದು, ಊರಿ ಈ ಹೋರಿಯಿಂದ ಊರ ಹೆಸರು ಬೆಳೆದೈತಿ, ನಾವೆಲ್ಲರೂ ಬೆಳೆದೇವಿ. ಊರಿಂದ ಬೆಳೆದೈತಿ, ನಾವು ಅನ್ನೋದು.
ಎಲ್ಲಾರು horihabba ಬೆಳಸನ್ರಿ. ಜೈ horihabba.
ಜೈ horihabba.